UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರ ಜಿಲ್ಲೆಯ ಪಟ್ಟಣಕ್ಕಾಗಮಿಸಿದ ಸಂವಿಧಾನ ಜಾಗೃತೆ ಜಾಥಾ ಸ್ತಬ್ಧಚಿತ್ರ ಭವ್ಯ ಮೆರವಣಿಗೆ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಸಂವಿಧಾನ ಜಾಗೃತಿ ಜಾಥಾ ಕಳಶ ಮತ್ತು ಕುಂಭಮೇಳದಿಂದ ಶಾಲೆಯ ಮುದ್ದು ವಿದ್ಯಾರ್ಥಿಗಳಿಂದ ವಿಜೃಂಭಣೆಯಿಂದ ತಾಲೂಕು ಆಡಳಿತದಿಂದ ಸ್ವಾಗತ ಮಾಡಿಕೊಳ್ಳಲಾಯಿತು. ಸ್ವಾಗತ ಮಾಡಿಕೊಂಡ ನಂತರ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಅಂಬೇಡ್ಕರ್ ಸರ್ಕಲ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮಾರ್ಗವಾಗಿ ಪಟ್ಟಣದಲ್ಲಿರುವ ಬಸವಭವನಕ್ಕೆ ತಲುಪಿತ್ತು. ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಸಂವಿಧಾನ ಜಾಗೃತಿ ಜಾಥಾ ಮೆರವಣಿಗೆಯಲ್ಲಿ ಗೊಂಬೆ ಕುಣಿತ, ಡೊಳ್ಳು ಕುಣಿತ, ಕುಂಭಮೇಳ, ತಮಟೆ ಸೌಂಡ್ಗೆ ವಿವಿಧ ಸಂಘಟನೆಗಳ ಮತ್ತು ತಾಲೂಕು ಆಡಳಿತಾಧಿಕಾರಿಗಳು ಒಂದೆರಡು ಹೆಜ್ಜೆ ಕುಣಿದು ಕುಪ್ಪಳಿಸಿ ಸಂತಸ ತಂದರು. ಅದಾದ ನಂತರ ಪಟ್ಟಣದಲ್ಲಿರುವ ಬಸವಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಯಮನಪ್ಪ ಸೋಮನಕಟ್ಟಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತ್ತು. ಉಪನ್ಯಾಸಕರಾಗಿ ಬಸವರಾಜ್ ಹಂಚಲಿ ಅವರು ಮಾತನಾಡಿ, ಡಾಕ್ಟರ್ BR Ambedkar ಅವರ ಜ್ಞಾನ ಜಗತ್ತಿಗಿಂತ ದೊಡ್ಡದು, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಎಂದು ಹೇಳಿದರು. ಹಾಗೆ ಮಕ್ಕಳಲ್ಲಿ ಸಂವಿಧಾನ ಜಾಗೃತಿ ಮೂಡಿಸಬೇಕು, ನಮ್ಮ ದೇಶದಲ್ಲಿ ಶಿಕ್ಷಣದ ಹೆಚ್ಚು ಒತ್ತು ನೀಡಬೇಕು. ಒಂದು ಮಂದಿರ ಕಟ್ಟಿದರೆ ಭಿಕ್ಷುಕರು ಹುಟ್ಟುತ್ತಾರೆ, ಅದೇ ರೀತಿ ಗ್ರಂಥಾಲಯ ಕಟ್ಟಿದರೆ ಶಿಕ್ಷಣವಂತರು ಹುಟ್ಟುತ್ತಾರೆ ಎಂದು ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ, ಅದನ್ನು ಯಾವಾಗಲೂ ನಾವು ರಕ್ಷಣೆ ಮಾಡಿಕೊಂಡು ಹೋಗೋಣ ಎಂದು ಹೇಳಿದರು. ಬಸವನ ಬಾಗೇವಾಡಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದ ಭವಾನಿ ಪಾಟೀಲ್ ಮತ್ತು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾದ ಪುಂಡಲೀಕ ಮಾನವನವರ್ ಹಾಗೂ ಬಾಗೇವಾಡಿಯ ಪುರಸಭೆಯ ಚಿತ್ತರಗಿ ಅವರು ವೇದಿಕೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರಾದ ಅರವಿಂದ ಸಾಲವಾಡಗಿ, ಪರಶುರಾಮ್ ದಿಂಡವಾರ, ಅಶೋಕ್ ಛಲವಾದಿ, ಗುರು ಗುಡಿಮನಿ, ಮಾಂತೇಶ್ ಸಾಸವಾಳ, ಅಶೋಕ್ ಕಾರಿವಾಳ, ರಾಜು ದಿಂಡವಾರ್, ಮಾಂತೇಶ್ ಚಕ್ರವರ್ತಿ, ನಾಗೇಶ್ ತಳವಾರ್, ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ.
ನೋಡ್ರಿ, ಸಂವಿಧಾನದ ಪೂರ್ವ ಪೀಠಿಕೆ, ಅದನ್ನು ನಾವು ಸಂವಿಧಾನದ ಆತ್ಮ ಅಂತ ಕರಿತೇವೆ. ಇಡೀ ಸಂವಿಧಾನದ ದ್ವಾರ ಬಾಗಿಲ ಅಂತ ನಾವು ಕರಿತೇವೆ. ಹಾಗಾದ್ರೆ ಅಂತ ಸಂವಿಧಾನದ ಪೂರ್ವ ಪೀಠಿಕೆ ಹೇಳೋದೇನು? ಭಾರತದ ಪ್ರಜೆಗಳಾದ ನಾವು. ಎಷ್ಟು ಅರ್ಥಗರ್ಭಿತವಾದ ಮಾತು ಅದು. ಹಾಗಾದ್ರೆ ಪ್ರಶ್ನೆ ಬರೋದೇನು ಅಂದ್ರೆ, ಭಾರತದ ಪ್ರಜೆಗಳೆಂದರೆ ಯಾರು? ಭಾರತದ ಪ್ರಜೆಗಳೆಂದರೆ ಕೇವಲ ಹಿಂದೂಗಳಲ್ಲ, ಭಾರತದ ಪ್ರಜೆಗಳೆಂದರೆ ಕೇವಲ ಮುಸ್ಲಿಮರು ಅಲ್ಲ, ಭಾರತದ ಪ್ರಜೆಗಳೆಂದರೆ ಕೇವಲ ಕ್ರಿಶ್ಚಿಯನ್ನರು ಅಲ್ಲ, ಸಿಖ್ಖರು ಅಲ್ಲ. ಹಾಗಾದ್ರೆ ಈ ಭಾರತದ ಪವಿತ್ರ ಮಣ್ಣಿನಲ್ಲಿ ಜನ್ಮವನ್ನ ತಳೆದಿರುವ ಸರ್ವ ಧರ್ಮಗಳ, ಸರ್ವ ಜಾತಿಗಳ, ಸಮುದಾಯಗಳ ಪ್ರತಿ ವ್ಯಕ್ತಿ ಕೂಡ ಭಾರತೀಯ ಅಂತ ಹೇಳೋದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತೇವೆ. ಹಾಗಾದ್ರೆ ಅಂತ ಭಾರತದ ಪ್ರಜೆಗಳಾದ ನಾವು ವ್ಯಕ್ತಿಯ ಘನತೆಯನ್ನ ಎತ್ತಿ ಹಿಡಿಲಿಕ್ಕೆ, ಸಾಮಾಜಿಕ ನ್ಯಾಯವನ್ನು ಒದಗಿಸಲಿಕ್ಕೆ, ಹಾಗಾದ್ರೆ ಎಲ್ಲ ಸ್ವಾತಂತ್ರ್ಯಗಳನ್ನ ಕೊಟ್ಟು ನಮ್ಮ ನಮ್ಮ ಧರ್ಮಗಳನ್ನ ಆಚರಿಸುವುದರ ಜೊತೆಗೆ ಇತರ ಧರ್ಮಗಳನ್ನ ಗೌರವಿಸುವ ಸಂಸ್ಕೃತಿಯನ್ನ ಹೇಳಿಕೊಟ್ಟಂತ ಹಕ್ಕು ಅದು ಧಾರ್ಮಿಕ ಹಕ್ಕು. ಸಮಾಜ ಇತ್ತು, ರಾಜಪ್ರಭುತ್ವ ಇತ್ತು, ಏನಂತ ಹೇಳಿದ್ರು? ಒಬ್ಬ ಭಿಕ್ಷುಕನಿಂದ ಹಿಡಿದು ರಾಷ್ಟ್ರಪತಿಯವರೆಗೂ ಕೂಡ ಕಾನೂನಿನಲ್ಲಿ ಎಲ್ಲರೂ ಸಮಾನರು ಅನ್ನುವಂಥದ್ದು ಸಮಾನತೆ ಹಕ್ಕು. ಆನಂತರದಲ್ಲಿ ನಾವು ಹೇಳ್ತೇವೆ, ಈ ರಾಷ್ಟ್ರದಲ್ಲಿ ಹುಟ್ಟಿರುವ ಒಬ್ಬ ಭಿಕ್ಷುಕನಿಂದ ಹಿಡಿದು ಎಲ್ಲ ವ್ಯಕ್ತಿಗಳು ಕೂಡ ತಮಗೆ ಇಷ್ಟವಾಗುವ ಹಾಗೆ, ಯಾರ ಮನಸ್ಸಿಗೂ ನೋವಾಗದ ಹಾಗೆ ಹೇಗಾದರೂ ಬದುಕುವ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಇದೇ ಸಂವಿಧಾನ ಅನ್ನೋದನ್ನ ನಾವು ಮರೀಲಿಕ್ಕೆ ಹೋಗಬಾರ್ದು. ಯಾವುದೇ ಹಂತದಲ್ಲಿ ಶೋಷಣೆ ನಡೆದ್ರೆ ಅದರ ವಿರುದ್ಧ ಪ್ರತಿಭಟಿಸುವ ಹಕ್ಕು ನಮಗಿದೆ. ಯಾಕೆ? ರಾಜಪ್ರಭುತ್ವ ಇತ್ತು, ಅಲ್ಲಿ ಪ್ರಶ್ನಿಸಲಿಕ್ಕೆ ಹಕ್ಕಿರ್ಲಿಲ್ಲ. ಬ್ರಿಟಿಷರು ಬಂದ್ರು, ಪ್ರಶ್ನೆ ಮಾಡಲಿಕ್ಕೆ ಹಕ್ಕಿರ್ಲಿಲ್ಲ. ಆದ್ರೆ ಶೋಷಣೆಗೆ ಒಳಗಾಗಿರುವ ಪ್ರತಿ ವ್ಯಕ್ತಿ ಇವತ್ತು ಪ್ರಶ್ನೆಯನ್ನ ಮಾಡುವ ಹಕ್ಕು ನಮಗಿದೆ ಅನ್ನೋದಾದ್ರೆ ಅದು ಸಂವಿಧಾನದ ಕೊಡುಗೆ ಅಂತ ನಾವು ಮರೀಲಿಕ್ಕೆ ಹೋಗಬಾರ್ದು. 26ರಂದು ಸಂವಿಧಾನ 2 ವರ್ಷ 11 ತಿಂಗಳು 18 ದಿವಸಗಳನ್ನ ತೆಗೆದುಕೊಂಡು ಸಂವಿಧಾನವನ್ನ ಬರಿತೇವೆ. ಬರೆದಾದ್ಮೇಲೆ ಅದನ್ನು ಅಂಗೀಕರಿಸಿಕೊಳ್ತೇವೆ. ಅವತ್ತು ಸಂವಿಧಾನವನ್ನ ಅಂಗೀಕರಿಸಿಕೊಂಡಿವಲ್ಲ, ಆ ಸಂವಿಧಾನಕ್ಕೆ, ರಾಷ್ಟ್ರ ಗ್ರಂಥಕ್ಕೆ ಈ ವರ್ಷ ಎಷ್ಟು ವರ್ಷಗಳು ಅಂತ ಹೇಳಿದ್ರೆ ಭರ್ತಿ 75 ವರ್ಷಗಳು ತುಂಬಿದ್ದಾವೆ. ಆ 75 ವರ್ಷಗಳ ಸುವರ್ಣ ಸಂಭ್ರಮದ ನೆನಪಿಗಾಗಿನೇ ಇವತ್ತು ಇಡೀ ರಾಜ್ಯದ ತುಂಬಾ ಸಂವಿಧಾನದ ಜಾಗೃತಿಯ ಅಭಿಯಾನ ಜರುಗ್ತಾ ಇದೆಯಲ್ಲ, ಇದು ಸರ್ಕಾರಕ್ಕೆ ನಾವು ನೀವೆಲ್ಲರೂ ಸೇರಿ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿದೆ. ಯಾಕೆ ಅಭಿಯಾನ ಬೇಕು ಅಂತ ಹೇಳಿದ್ರೆ, ಇವತ್ತು 21ನೇ ಶತಮಾನದಲ್ಲಿ ವಿಜ್ಞಾನ ತಂತ್ರಜ್ಞಾನದ ಕ್ರಾಂತಿಯಾಗಿದೆ, ಎಲ್ಲವೂ ಆಗಿದೆ. ಆದ್ರೆ ಮನಸ್ಸುಗಳಲ್ಲಿನ ಕತ್ತಲೆ ಮಾತ್ರ ದೂರ ಆಗಿಲ್ಲ. ಇವತ್ತು ಕೂಡ ಜೊತೆಗಿರುವ ಮನುಷ್ಯರನ್ನ ಮಾನವರು ಅಂತ ಕಾಣ್ತಾ ಇಲ್ಲ, ಸಮಾನತೆಯಿಂದ ನೋಡ್ತಾ ಇಲ್ಲ. ಎಲ್ಲ ಹಕ್ಕುಗಳನ್ನ ಕಸಿದುಕೊಂಡಂತ ಈ ಸಮಾಜ, ನಾಗರಿಕ ಸಮಾಜ ತಲೆ ತಗ್ಗಿಸುವ ಈ ದಿನದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಹಾಗಾದ್ರೆ ಬುದ್ಧ, ಬಸವ, ಗಾಂಧಿ, ವಿವೇಕಾನಂದರು ಸೇರಿದಂತೆ ಎಲ್ಲ ದಾರ್ಶನಿಕರ ವಿಚಾರಗಳಿಗೆ ಕಾನೂನಿನ ಚೌಕಟ್ಟನ್ನ ಕೊಡುವಂತ ಪ್ರಯತ್ನ ಸಂವಿಧಾನದ ಮೂಲಕ ಆಯಿತು. ಏನಿ ಸಂವಿಧಾನ? ಶೋಷಿತರಿಗೆ ಅಕ್ಷರವನ್ನ ಕಲಿಬಾರ್ದು, ಕಲಿತಷ್ಟು ಅಪಾಯ, ಅವರು ಕತ್ತಲೆಯಲ್ಲಿ ಇರಬೇಕು. ಅಕ್ಷರದ ಹಕ್ಕು ಇರಲಿಲ್ಲ. ಅಧಿಕಾರ ಅದು ಉಳ್ಳವರಿಗೆ ಮಾತ್ರ, ಅವರಿಗೆ ಇಲ್ಲ. ಆ ನಂತರದಲ್ಲಿ ಏನು ಅಂತ ಹೇಳಿದ್ರೆ ಸಂಪತ್ತು ಬೇಕು, ಅವ್ರಿಗೆ ಬೇಡ. ಹಾಗಾದ್ರೆ ಒಂದು ಅಕ್ಷರ, ಒಂದು ಅಧಿಕಾರ, ಇನ್ನೊಂದು ಸಂಪತ್ತನ್ನ ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಟುಕೊಂಡು ಶತಶತಮಾನಗಳವರೆಗೆ ಇವತ್ತು ಜನರನ್ನ ಕಣ್ಣೀರುವರೆಗೆ ಹಾಕಿದಂತ ಸಂದರ್ಭದಲ್ಲಿ ಇಲ್ಲ, ಪ್ರತಿಯೊಬ್ಬನಿಗೂ ಕೂಡ ಶಿಕ್ಷಣ ಬೇಕು. ಅಂಬೇಡ್ಕರ್ ಅವರು ಅಂತ ಹೇಳಿದಾಗ ಬಹಳ ಜನ ಮಾತಾಡ್ತೇವೆ ನಾವು. ಏನು?
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।